ಅಯ್ಯಪ್ಪ, ಏ ದೇವ್ರೆ, ಇದೆಂತ ಕತೆ ಮರ್ರೆ?
ಎಂತಾಯ್ತಾ?
ಎಂತ ಇವತ್ತು ಬೆಳಿಗ್ಗೆ ಎದ್ದು ಯಾರ ಮುಖ ಕಂಡಿದೆ?
ಎಂತಾಯ್ತು ಬರ?
ನಗಾಡ್ಬೇಡಿ ಬಾಗೋತ್ರೆ.
ಯಾಕೆ?
ಆಗ ಬಂದ್ರು ಕೂಡ ಹೇಳ್ರಿ, ನಂದ್ ಗಣ ಮುಖ ಅಂದ್ರಿ. ನಿಮ್ಮ ಮುಖ ಕಂಡುಗಳಿಗೆ ಸಾಯ್ತಿದ್ನ ನಾನು.
ಸಾಯ್ತಿದ್ದೆ, ಸಾಯ್ಲಿಲ್ಲ.
ಅಂದ್ರೆ?
ಜೀವ ಉಳಿತಲ್ಲ ನನ್ನ ಮುಖ ನೋಡಿದ್ರಿಂದ. ಒಳ್ಳೇದು ಒಂದು ಆಲೋಚನೆ ಮಾಡೋದಿಲ್ಲ ಮಾರ್ರೆ ನೀನು.
ನಾವು ಬರೀ ಕೆಟ್ಟ ಯೋಚನೆ ಮಾಡ್ಕೋ, ಒಳ್ಳೇದು ಯೋಚನೆ ಮಾಡ್ಕೆ.
ಹೌದು.
ಇಲ್ಲಿ ನಿಮ್ ಮುಖ ಕಾಣ್ದಿದ್ರೆ ಇವನ್ ಕೈ ಸಿಕ್ಕ ಯಾರು ಬದುಕ್ರ ಮರ್ರೆ?
ಅಲ್ವಾ?
ಆದ್ರೆ ಜೀವ ಉಳ್ಸ್ಕೊ ಬಂದೆ ಹೌದು. ಮನೆ ಬದಿ ಹಾಪ ಅಂದ್ರೆ ದಾರಿ ಮೇಲೆ ಬಿದ್ಕೊಂಡಿದಾವ.
ಹೌದು ಮಾರಾಯ.
ಅಲ್ಲಿದ್ದ ಕೂಗ್ತಾ ಹೋಯ್. ಮನೆ ಬದಿ ವಾಪ ಅಂದ್ರೆ ಧೈರ್ಯ ಇಲ್ಲ ಹೋಯ್.
ಹಾ.
ಧೈರ್ಯದ ಗುಳಿ ಇದು ರಸಾಯನ ಇತ್ತೆ.
ಏ, ಹಾಗೆ ಅಂದ್ರೆ ಎಂತ ಮಾರಾಯ ಅದು?
ಧೈರ್ಯ ರಸ ಗೊತ್ತಲೇ?
ಇಲ್ಲಪ್ಪ.
ಏ ಏ, ಇಲ್ಲಿ ಕಣೆ, ಅಭಿನಯ ಮಾಡ್ತಿ ಕಣೆ.
ಸರಿ ಸರಿ.
ಇದು?
ಇದು ಗೇರ್ ಬೀಜ ತಿಪ್ಪುದು ಮಾರಾಯ.
ಹಾ, ಮರ ಎಲ್ಲ ಈ ವರ್ಷ ಮೇಲ್ ಬದಿ ಕಾಣ್ತವಾ, ಗೇರ್ ಬಿ ತಿಪ್ಪದಲ್ದೆ. ಇನ್ನೊಂದು ಅಭಿನಯ ಮಾಡ್ತಿ ಕಣೆ.
ಯಾವ್ದು ಹೇಳು ನೋಡುವ.
ಇದು?
ಇದು ಸುಲಭ ಉಂಟು ಮಾರಾಯ.
ಗೊತ್ತಾಯ್ತಲ್ಲ?
ಇದು ಮೊದ್ಲೇ ಹೇಳ್ಬೇಕಿತ್ತು ನೀನು.
ಎಂತ ಹೇಳಿ?
ಮಜ್ಜಿಗೆ ಕುಡಿಯುದು, ಮಜ್ಜಿಗೆ ತಟ್ಟೆ.
ನಾ ಹೋಯ್ ಹೋಯ್ ನಿಮ್ಮ ಹತ್ರ ಹೇಳ್ದಿ ಮರ್ರೆ.
ಇದು ಎಂತದ?
ಮಜ್ಜಿಗೆ ಅಲ್ದೆ, ಹೆಂಡ್ವೆ.
ಹೆಂಡುವ?
ಹಾ.
ಇಷ್ಟೊತ್ತಿಗೆ ಎಲ್ಲಿ ಸಿಗ್ತದೆ ಮರ ಇದು?
ನಿಮ್ಗೆ ಕುಡ್ದಭ್ಯಾಸ ಇಲ್ಲ, ಇದು ಸಿಕ್ಕುದಿಲ್ಲ ಅಂತ ಗೊತ್ತಿತ್ತಲ್ಲ ನಿಮ್ಗೆ. ಎದ್ರ ಬಾಗಿಲ ಸಿಕ್ಕುದಿಲ್ಲ, ಹಿಂದಿನ ಬಾಗಿಲ ಸಿಕ್ಕತ್ತೆ. ಅದು ಎಲ್ಲಿ ಸಿಕ್ಕತ್ತೆ ಅಂತ ಗೊತ್ತಿತ್ತು, ಅಲ್ಲ ಹೋಗಿ ಕುಡಿತಿ ಕಂಬ.
ಗಡಿಗೆಯಲ್ಲಿಳಿಯೋದು ಕಳ್ಳು, ಗಡಿಗೆಯಲ್ಲಿಳಿಯೋದು ಕಳ್ಳು ಎಂದು ಕಡಿಯುತ್ತಲೈ ತಂದಗೈತನು ಹಲ್ಲು, ಎಂದು ಕಡಿಯುತ್ತಲೈ ತಂದಗೈತನು ಹಲ್ಲು. ಹಿಡಿಯುತ್ತಲವನನ್ನು ಬಡಿದು ಹಾಕುವೆನೆಂದು, ಹಿಡಿಯುತ್ತಲವನನ್ನು ಬಡಿದು ಹಾಕುವೆನೆಂದು ಸಿಡುಕುತ್ತಲ ಚಳ ಪಟ ಪಟಿಸುತ್ತಲಂದ. ಕಡಿಗೆಯಲ್ಲಿಳಿಯೋದು ಕಳ್ಳು ಎಂದು ಕಡಿಯುತ್ತಲೈ ತಂದಗೈತೇನು ಅಲ್ಲು, ಕಡಿಗೆಯಲ್ಲಿಳಿಯೋದು ಕಳ್ಳು.
ಅವ ಸತ್ಯ ಹೋಗ್ಲಿ, ಅವ ಗಾಡಿ ಆಳಿ ಬೆಳ್ಳಿ, ಅವನಿಗೆ ಮಂಡೆ ಬಿಟ್ಟಾಗ್ಲಿ, ಅವನಿಗೆ ಹುಚ್ಚುಳಿಲಿ, ಅವ 50 ಸಾಯ್ಲಿ.
ಏ ಏ, ಎಂತ ಮೇಲ್ಮನಿ ಹೋಯ್ತಾನೆ ನಿಂದ? ಇಷ್ಟೊತ್ತಿಗೆ ಎಂತ ಬೈಯುದು ಮಾರ್ರೆ?
ನನ್ ತಲೆ ವಿಷಯ ನಾನು ಭಾಗವತ್ರೆ. ಯಾರು ಗೊತ್ತಾಯ್ತಾ?
ಯಾರು ಮಾರ್ರೆ ನೀನು?
ಆಯ್ತಾ ಆಯ್ತಾ?
ಅಡ್ಡಿಲ್ಲ, ಆದ್ರೆ ಹೋಗುವ.
ಇಷ್ಟೊತ್ತಿಗೆ ಹೋಗಿ ಸಾಮಾನು ಹೇಳ್ತಾರೆ ಕಣಿಯಲ್ಲಿ.
ಎಂತದ?
ಅದಲ್ಲದೆ ನನ್ನ ಹೆಸರು ಐತ್ ಪೂಜಾರಿ ಅಂತೇಳಿ.
ಓ, ನಿನ್ನ ಹೆಸರೇ ಐತು ಪೂಜಾರಿ.
ಹೌದ್ ಭಾಗವತ್ರೆ. ಒಂದು ಕಾಲದಲ್ಲಿ ದೊಡ್ಡ ಶ್ರೀಮಂತ ಆಗಿದೆ ನಂಗೆ ಗೊತ್ತಿತ್ತಾ?
ಹೌದನ?
10 ಬೆರಳಿ 11 ಉಂಗುರ ಹಾಕಿದಿ.
10 ಬೆರಳಿಗೆ 11 ಉಂಗುರ ಯಾಕೆ ಮಾರ್ರೆ ಅದು?
ಅದೇ ಒಂದ್ ಬೆರಳಿಗೆ ಎರಡು ಹಾಕದ್ದೆ.
ಹಾಗೆ.
ಅಷ್ಟೆಲ್ಲ ಭಾಗವತ್ರೆ, ನೀವು ನನ್ನ ಕುತ್ತಿಗೆ ಕಾಣ್ಬೇಕಾಗಿತ್ತು.
ಹಾ ಹಾ
ಇಂತಿಂತ ದಪ್ಪ ಸರ್ಪಳಿ.
ಓ, ನಾಯಿ ಸರ್ಪಳಿ.
ಹೌದು, ನಾವು ಹುಚ್ಚಿಡ್ಕ ಊರ್ ಮೇಲೆ ತೀರ್ಥ ಕಣೆ ಕಟ್ಟಾಕಿದೆ. ಅದಲ್ದೆ ಬಂಗಾರದ್ದು.
ಮತ್ತೆ? ಬಂಗಾರದ ಆಗ.
ಆವಾಗಿದ್ದು ಈಗ ಕಣೆ ಬಿಳಿ ಗುಂಡು ಕೆಂಪು ಮಾತ್ರ ಇತ್ತು.
ಎಂತ ಬಾರಿ ಬಂಗ ಆಯ್ತಲ್ಲ ಮರೆ, ಎಂತದ?
ಅದು ಕಾರಣ ಇತ್ತೆ. ಅಂದ್ರೆ ನಮ್ದು ಕಳ್ಳ ವ್ಯಾಪಾರ ಮಾಡುದೆ. ಮೂರ್ ಕಳ್ಳ ಅಂಗಡಿ ಇತ್ತು ಕಾಣಿ.
ಹೌದನ?
ಹೌದಾ? ಅದರಲ್ಲಿ ಯಾವ ಅಂಗಡಿ ಇಬ್ಬರು ಬಂದು ಕೌಚ ಹಾಕಿದ್ರು.
ಯಾರು ಮರೆ ಅದು?
ಒಂದು ಬೈಕಡಿ ರಾಜೇಶ್ ಅಣ್ಣ, ಮತ್ತೊಂದು ಪೇದ್ರ ರಾಘವಣ್ಣ. ದಿನಾ ಬರುದೇ. ಅವ್ರು ಬರುದೇ ಆಯ್ತಾ ಅಲ್ಲಿತ್ತ ತೋಳ್ಳ ಕೊಡ ಹೆದರ್ಸುದ್ ನಂಗೆ. ನಮ್ಗೆಲ್ಲ ಹೆದರಿಕೆ ಅಂತ ಗೊತ್ತಾ? ಮತ್ತೆ ಅವ್ರು ನಮ್ಗೆ ಗೊತ್ತಿದ್ದಾರಲ್ದ, ವರ್ಷದ ತಲೆ ಮೇಲೆ ಏನಾದ್ರು ಕೊಡ್ತಾರೆ ಅನ್ನೋ ಭರವಸೆ ಇತ್ತು ನನಗೆ. ಹೋಯ್. ಸಮ ಕೊಡುದು. ಈಗ ಲೆಕ್ಕಾಚಾರ ಬರೆದು ಇಟ್ಕೊಂಬೋದು. ವರ್ಷದ ತಲೆ ಮೇಲೆ ಕೊಡುದು ಅವರು. ಆದ್ರೆ ನಮ್ಗಿನ್ ಕಾಣಿ ವಿದ್ಯೆ ಎಲ್ಲ ಸ್ವಲ್ಪ ಕಡಿಮೆ ಹೋಯ್. ಅದಕ್ಕೆ ನಾನು ಉಪಾಯ ಮಾಡಿದೆ ಕಾಣಿ. ನಮ್ಮ ಅಂಗಡಿಗೆ ಮಣ್ಣಿನ ಗೋಡಿ, ಮಣ್ಣಿನ ಗೋಡಿಗೆಲ್ಲ ಸುಣ್ಣದ ಬೆಟ್ಟಿಟ್ಟ ಲೆಕ್ಕ ಸರಿ ಇಟ್ಕೊಂಡಿದ್ದೆ ನಾನು ಹೋಯ್. ಆದ್ರೆ ಅದ್ರಲ್ಲೂ ಹೆಚ್ಚು ಕಡಿಮೆ ಆಗ್ತೆ. ಒಬ್ಬರದ್ದು ಹೆಚ್ಚು ಒಬ್ಬರದ್ದು ಕಡಿಮೆ ಆಗ್ತದ.
ಹೌದು.
ಅವ್ರ ಲೆಕ್ಕ ಸರಿ ಇಟ್ಕಂತ್ರ ಕೊಡೋದು ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಅಂತ ಇಲ್ಲ, ಮೈ ಮೇಲೆ ಬಿದ್ರು ಬಿದ್ರು ಅವರು.
ಹಾ ಹಾ ಹಾ
ಅದಕ್ಕೂ ನಾವು ಒಂದು ಉಪಾಯ ಮಾಡಿದೆ. ಈಗ ರಾಘವಣ್ಣನ ಲೆಕ್ಕಾಚಾರ ಇತ್ತಲ್ಲ, ಅದಕ್ಕೊಂದ್ ಎರಡು ದೊಡ್ಡ ಕೋಡ್ ಬಿಡಿಸದ್ದು.
ಕೋಡಿ ಯಾಕೆ ಮರೆ ಅದು?
ಅವ್ರು ಮಹಿಷಾಸುರ ಭಯಂಕರ ಅಲ್ಲ.
ಹೌದನ?
ಈ ಬುದ್ಧಿಗೆಲ್ಲ ಅವ್ರು ಬಿಟ್ರೆ ಮತ್ತೆ ಯಾರು ಇಲ್ಲಿ?
ಹೌದು.
ಒಳ್ಳೆ ಮಹಿಷಾಸುರ. ಆಳು ಹಂಗೆ ಇತ್ತು, ದೊಡ್ಡ ತಟ್ಟು ಕಣಗತ್ತು ಮಾರ್ರೆ, ಹಿಂಗ್ ಮಾಡಿ ಕಾಣ್ಬೇಕು. ಈ ರಾಜೇಶ್ ಅಣ್ಣಂದ್ ಇತ್ತಲ್ಲ ಲೆಕ್ಕಾಚಾರ, ಅದಕ್ಕೆ ಗುಂಗುರು ಮಂಡೆ ಬಿಡಿಸ, ಗುಂಗುರು ಮಂಡಿ.
ಹ್ಮ್ ಹ್ಮ್ ಅದ್ಯಾಕೆ?
ಅದು ಮಂಡೆ ಕಾಣ್ಲಿ ನೀವು, ಗುಂಗುರು ಮಂಡೆ ಅದು. ಹಂಗೆ ಲೆಕ್ಕಾಚಾರ ಎಲ್ಲ ಕರೆಕ್ಟ್ ಸರಿ ಮಾಡಿ ಇಟ್ಕೊಂಡಿದ್ದೆ ಕಾಣಿ.
ಸರಿ ಆಯ್ತು.
ಆದ್ರೆ ನನ್ನ ಗ್ರಾಹಕರಕ್ಕೆ ಎಂತ ಹೇಳುದು ಭಾಗವತ್ರೆ?
ಎಂತ ಬರೆ?
ಗಾಳಿ ಮಳೆ ಶುರು ಐತೆ, ಗಾಳಿಗೆಲ್ಲ ಮೇಲ್ ಮಾಡೆಲ್ಲ ಹಾರಿ ಹೋಯ್ತ. ಸರಿ ಮಳೆ ಸುರಿತಿಲ್ಲ, ಮಣ್ಣುಗೋಡೆ ಎಲ್ಲಿತ್ತು ಎಲ್ಲ ಕರ್ಗ್ ನೀರಾಗಿ ಹರಿದು ಹೋತೈತಿ. ಅಷ್ಟೊತ್ತಿಗೆ ಬಂದ್ರು ಅವರು, ನಮ್ಮ ಲೆಕ್ಕ ಎಷ್ಟಂತ ಹೇಳ, ಇವತ್ತೇ ಕೊಡ್ತು ಅಂತ ಹೇಳಿ.
ಕೊಡ್ಬೇಕಿತ್ತು.
ಕೊಡೋಕೆ ಎಂತ ಇತ್ತು ಭಾಗವತ್ರೆ? ಎಲ್ಲ ಮಣ್ಗೋಡೆ ಎಲ್ಲ ನೀರಾಗಿ ಹರಿದೋತಿತ್ಲ, ಎಂತ ಲೆಕ್ಕ ಕೊಡುದು?
ಹಾ ಹಾ
ಎರಡು ಅಂಗಡಿ ಹೋಯ್ತು ಹೋಯ್. ಇದ್ದದ್ದು ಒಂದ್ ಅಂಗಡಿಯಲ್ಲಿ ಸಂಸಾರ ನಡೆಸ್ತಾ ಇದ್ದೆ ನಾನು. ಈ ಕಡೆ ನಾವು ಸಾಯಂಕಾಲಕ್ಕೆ ಹೋಗಿ ಮರಕೆ ಕಟ್ಟಿ ಬರೋದು ಮರಕ್ಕೆ, ಬೆಳಿಗ್ಗೆ ಹೋಗಿ ಕಳ್ಳು ಇಳಿಸ್ ತಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡುದು. ಆದ್ರೆ ಇತ್ತೀಚೆ ನನ್ಗೊಬ್ಬ ತಾಗಿದ ಕಣೆ.
ಯಾರು ಮರ?
ಬೆಳಿಗ್ಗೆ ಹೋಗಿ ಕಾಮತ್ತಿ ಕಳ್ಳಿ ಇರುವುದಿಲ್ಲ, ಅವನು ಕದ್ದು ಕುಡಿತಿದ್ದ. ಆ ಪಾಪಿ ಮಗ ನಾನು ಇವತ್ತು ನನ್ನ ಕೈಗೆ ಸಿಕ್ಬೇಕು, ಅವನ ಮಂಡೆ ಕೈ ಹಾಕಿ ಹೊಟ್ಟೆ ಸಿಗಿತ್ತೆ.
ಮದಿರ ತಾನದಲ್ಲಿ ಮಾಲ್ಯ ಮೊದಕೂರ
ಮಂಡೆ ಹೊಡಿತ ಕಣ. ಮಂಡೆ ಹೊಡಿತ.
ಮೊದಕೂರ.
ಎಂತ ಹೇಸಿಗೆ ಇದು? ಇಲ್ಲೇ ಬಿದ್ದು ಸತ್ತಿದ್ ಕಣಿ.
ಎಂತದ?
ಹೆಬ್ಬು ಕಣಿ ಬಿದ್ಕಣಿ.
ಎಂತ ಮೆಟ್ಟಿದೆ ನೀನ?
ಮಂಡೆ ಮೇಲೆ ಕಾಲ್ ಹಾಕದ್.
ಸುಳ್ಳು ಹೇಳ್ಬೇಡ.
ಎಂತ ಸುಳ್ಳು ಹೇಳುದು? ಓ, ಬಹುಶಃ ಹೀಗೆ ಹೋಯ್. ಮಳೆ ಸಮ ಬಂತಲ್ದ ನಿನ್ನೆಗೆ, ತಂಪಾಯ್ತು. ಬಂದ್ ಬಂದ್ ಮರದ ಕೆಳಗೆ ಬಿದ್ದಿತ್ತು. ಮಂಡೆ ಮೇಲೆ ಕಲ್ಲಿಗಿಲ್ ಹಾಕುರಲ್ಲಿ. ಇದು ಹೆಬ್ಬವಲ್ಲ ಹೋಯ್.
ಮತ್ತೆ?
ಇದೆಂತ ಗೊತ್ತಾಯ್ತಾ ನಿಮಗೆ? ಈ ದಾರಿ ಬದಿಗೆಲ್ಲ ಮಣ್ಣು ತೆಗಿತಲ್ಲ.
ಅದನ್ನ?
ಹಾ.
ನಮಗೂ ಬೇಕು ಮಾರ್ರೆ, ನಮ್ ದಾರಿ ಹಾಳಾಗಿದೆ.
ಶಬ್ದ ಶಬ್ದ ಕಿಣಿ ಅಂತಿತ್ತು. ಈಗ ಮಾರ್ರೆ, ನೀವು ಬೇಕಾದ್ರೆ ಹಿಡ್ಕೊಂಡು ಹೋಗಿ ಮಾರ್ರೆ, ಮಣ್ಣೆಲ್ಲ ತೆಗೆದು ಹಾಕಿ ಮರ. ಅದೆಲ್ಲ ಮಾರ್ರೆ.
ಹಾ.
ಮಾಲಿಂಗಣ್ಣ.
ಮಲ್ಲಿಗಣ್ಣವರು.
ಮಾಲಿಂಗಣ್ಣವರು.
ಹೌದು.
ಎಂತ ಅವಸ್ಥೆ ಮರ್ರೆ, ಹೇಳಿ ಮರ್ರೆ ಹೋಯ್.
ಹೇಳಲಿಕ್ಕೆ ನನಗೂ ಸಹ ಮನಸ್ಸುಂಟು, ಆಗುದಿಲ್ಲ.
ಈಗ ಮಾಲಿಂಗ ಹೇಳ, ಈ ಪಾಪಿ ಮಗನ ಇವತ್ತು ನನ್ನ ಕೈ ಸಿಗ್ತೇನೆ. ಇನ್ನು ಮಂಡೆ ಒಡ್ಕೊಟ್ಟೆ ಕಣ ಮಗನ, ಇವತ್ತು ಸಿಗ್ತೇನ ನಾಟಕ ಮಾಡ್ತೀಯ? ಏ ಮಾಲಿಂಗ ಹೇಳ.
ಹೇಳ್ದಲ್ಲ.
ಮಾಲಿಂಗ ಹೇಳ, ಒಳ್ಳೆ ಮಾತಿಲ್ಲ ಈಗ. ಮಾಲಿಂಗ ಕಣ. ಮಗನ ಮಂಡೆ ಒಡಿತೆ ಹೇಳ. ಯಾರಿಗೆ ಹೇಳೋದು?
ಈಗ ಎದ್ರಿತಲ್ಲ ಮುಟ್ರು ಹೊರ್ಕೊಡ್ರು.
ಯಾರು ಕಾಣ್ತಲ್ಲ, ಹೇಳ ಮೇಲೆ ಹೇಳ. ಹೇಳ, ಹೇಳ ಮೇಲೆ ಹೇಳ. ಎದ್ದಿಲ್ಲ ಪಾಪಿ ಮಗನ, ಇವತ್ತು ಸಿಗ್ತದೆ ನನ್ನ ಕೈಗೆ. ಮಂಡೆ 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 ಮೇಲೆ ಮಾಡ ಹೇಳ, ಇದಲ್ಲ, ಮಂಡೆ ಮೇಲೆ ಮಾಡ ಹೇಳ.
ಹೇಳು.
ಏ? ಹೇಳ, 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 ಹೇಳ.
ಎಂತದ?
ಇದೆಂತ ಕತೆ ಮಾರ್ರೆ?
ಎಂತಾಯ್ತು ಮಾರ್ರೆ?
ಎರಡು ತೆಂಗಿನ ಸಸಿ ಒಟ್ಟಿಗೆ ನೆಟ್ಟಿರಲ್ಲ.
ಎಂತ ಫಲ ಬಿಟ್ಟಿತ್ತ ಕಾಣ.
ಕರ್ಮ ಇದು, ಕಾಲ್ ಈ ಕಣ, ಕಾಲ್ ಕಾಲಿದು. ಪಾಪಿ ಮಗನ ಇವತ್ತು. ಏ ಮಾಲಿಂಗ, ಇಲ್ಲ, ಇವತ್ತು ನನ್ನ ಕೈ ಸಿಕ್ತಿಯಲ್ಲ, ಸತ್ಯ ಹೇಳ್ಬೇಕು.
ಅಯ್ಯ. ಹೇಳ.
ನನ್ನ ತೆಂಗಿನ ಮರದ ಮೇಲೆ ಇದ್ದ ಕಲ್ಲು ಯಾಕೆ ಕದ್ದು ಕುಡ್ದೆ?
ನಿಮ್ಮನೆ ತೆಂಗಿನ ಮರದ ಕಲ್ಲು ಕುಡ್ಕೈತೆ, ನಂಗೂ ಹೋಯ್ತಲ್ಲ.
ಕಲ್ಲು ಕುಡ್ಕಲ್ಲ ನೀನು ಬೊಬ್ಬರೇ ನೀನು.
ನೀ ಚಟ್ಟಿಂಗ ನೀ.
ನೀ ಹಾಯ್ಗುಳಿ ನೀನು.
ಏಯ್.
ಯಾಕೆ ಬಿಡುಕಿತ ಮಗನ, ಯಾಕೆ ಕುಡ್ದೆ ಹೇಳ?
ಈಗ ಈಗ ಸತ್ಯ ಹೇಳ್ತಾ.
ಹಾ.
ನಾ ಕೊಟ್ಟಿದ್ದ ಕಲ್ಲಲ್ಲ.
ಮತ್ತೆ?
ಕೆಂಪು ಕೊಡಿದ್ದ.
ಯಾರಿಗೆ ಹೇಳುದ? ಸುಳ್ಳು ಹೇಳ್ತೇನೆ ಮಗನೇ, ಯಾರಿಗೆ ಸುಳ್ಳು ಹೇಳ್ತೇನೆ ನೀನು? ಆ?
ಯಾಕಿಲ್ಲ? ಯಾಕಿಲ್ಲ?
ಯಾರಿಗೆ ಹೇಳ್ದೆ ನೀನು? ಏಯ್! ಮಾತಾಡಲ್ಲ. ಮಾತಾಡಲ್ಲ ನೀನು. ಯಾರಿಗೆ ಹೇಳ್ದೆ? ನೀನ್ ಸುಮ್ನೆ ಇರು. ಈಗ ಯಾರಿಗೆ? ನೀನ್ ಸುಮ್ನೆ ಇರು.
ಏ ಮನೆ ಮನೆಗೆ ಏ, ಇಲ್ಲಿ ಕಣೆ, ಇಲ್ಲಿದ್ದೆ ನಾನು.
ಯಾರು ಹೇಳ್ದೆ ನೀನು? ಈಗ
ಅಲ್ಲ, ನಿಮ್ಮ ಅಜ್ಜಿ ಇದ್ನ ಅಲ್ಲಿ ಮಾತಾಡೋಕೆ?
ಎಂತ ಮಾರ್ರೆ?
ತೆಗೆದು ಮರ ಅದ.
ಹೌದು.
ಹೇಗಲ್ಲ?
ಮರ ಅದ.
ಅಣ್ಣ, ತಪ್ಪಾಯ್ತಲ್ಲ.
ಅದಕ್ಕೆಂತ ಮಾತು ಬತ್ತ ಮರಕ್ ಮಾತು ಬತ್ತ ಭಾಷೆ ಬರ್ತದೆ.
ಬೈದ್ನಲ್ಲ ಅಣ್ಣ.
ಎಂತ ಬೈತು? ನಿನ್ನ ಕಾಲ್ ಮಂಡಿ ಹೊಡಿತೀನಿ. ನೀನೇ ನೀನೇ ಕುಡ್ದು.
ಯಾರಿಗೆ ಯಾರಿಗೆ ನೀನು? ಎಷ್ಟಲ್ಲಿ ಯಾರಿಗೆ ಹೇಳ್ದೆ ನೀನು? ಈಗ ಮಾತಾಡ್ತೀನಿ, ನಾನು ಮೈ ಬಿಟ್ಬೇಡ.
ಕೈ ತೋರ್ಸ, ಕೈ ತೋರ್ಸ, ಕತ್ತ ಸಾಕು, ಕೈ ತೋರ್ಸ. ನಿನ್ಗೆ ಹೇಳದ್ದು.
ಈಗ ನಾನು ಕೊಡ್ತೀನಿ ಬಚ್ಚ.
ಹಾ.
ನೀನು ಮೂಸು ಹೊಡೆದು.
ನಾನು ಎಂತ ಕಂಡಿ ಬಿಟ್ಟಲ್ಲ, ಮಂಡಿ ಕೊಡ್ಸಾಕ್ತಿ ಕಣ.
ಅಂತ.